ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ. ನೇತ್ರಾವತಿ ತೀರದ ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಸ್ಐಟಿಯಿಂದ ಶೋಧ ಕಾರ್ಯ. ಭೂಮಿಯ ಮೇಲ್ಭಾಗದಲ್ಲೇ ಸಿಕ್ಕಿದೆ ರಾಶಿ ರಾಶಿ ಮೂಳೆಗಳು. ಎತ್ತರ ತಗ್ಗು ಈ ತರದ ಪ್ರದೇಶವಾಗಿರೋದ್ರಿಂದ ಅಲ್ಲಿ ಇನ್ನಷ್ಟು ಕಾರ್ಯಾಚರಣೆ ಮಾಡಬೇಕಾಗತ್ತೆ. ನಿನ್ನೆ ಐದು ಜಾಗದಲ್ಲಿ ಮಾನವ ಮೂಳೆಗಳು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸತತ ಏಳು ಗಂಟೆಗಳ ಶೋಧದಲ್ಲಿ ಸಿಕ್ಕಿರುವ ಮೂಳೆಗಳ ಅವಶೇಷಗಳು ಎಸ್ಐಟಿ ಕವರ್ ಮಾಡಿದ್ದು ಕೇವಲ ನಿನ್ನೆ ನಲವತ್ತು ಪರ್ಸೆಂಟ್ ಮಾತ್ರ. ಬಂಗ್ಲೆಗುಡ್ಡ ಅರಣ್ಯ ಭಾಗದಲ್ಲಿ ಇನ್ನೂ ಕೂಡ ಕಾರ್ಯಾಚರಣೆ ಮಾಡೋದು ಅರವತ್ತು ಪರ್ಸೆಂಟ್ ಬಾಕಿ ಇದೆ. ಅರವತ್ತು ಪರ್ಸೆಂಟ್ ಅರಣ್ಯ ಭಾಗದ ಶೋಧ ಕಾರ್ಯವನ್ನ ಬಾಕಿ ಉಳಿಸ್ಕೊಳ್ಳಲಾಗಿದೆ. ನಿನ್ನೆ ಸಮಯ ಆಗಿತ್ತು ಅಂತ, ಕತ್ಲಾಗ್ತಾ ಬಂತು ಅಂತ. ಹಾಗಾಗಿ ಇವತ್ತು ಮತ್ತಷ್ಟು ಮೂಳೆಗಳಿಗಾಗಿ ಶೋಧ ಕಾರ್ಯ ನಡೆಸಲಿದೆ ಎಸ್ ಐ ಟಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ನಿನ್ನೆ ಕಾರ್ಯಾಚರಣಾ ಸಂದರ್ಭದಲ್ಲಿ ಯಾರು ಕೂಡ ಗೆಸ್ ಮಾಡಿರ್ಲಿಲ್ಲ. ಮೊದಲ ಸತ್ಯಶೋಧ ನಡೆದಿತ್ತಲ್ಲ, ಮೊದಲ ಕಾರ್ಯಾಚರಣೆ ಮಾಸ್ಕ್ ಮನ್ನ ಕರ್ಕೊಂಡೋಗಿ, ಅವತ್ತು ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಇದ್ರು, ಏನಾದರೂ ಮೂಳೆ ಸಿಗುತ್ತೆ ಅನ್ಸುತ್ತೆ ಅಂತ. ಬಟ್ ನಂಬರ್ ಸಿಕ್ಸ್ವರೆಗೂ ಏನು ಸಿಕ್ಕಿರ್ಲಿಲ್ಲ. ನಿನ್ನೆ ಅಂಥದ್ದೇನು ಕ್ಯೂರಿಯಾಸಿಟಿ ಇರಲಿಲ್ಲ. ಬರೀ ಸುಳ್ಳು ಹೇಳ್ತಾರೆ ಈ ಪ್ರಕರಣದಲ್ಲಿ, ಬರೀ ಅಂತೆ ಕಂತೆ ಇವುಗಳೇ ಜಾಸ್ತಿ ಆಗೋಯ್ತು, ಅಲ್ಲಿ ಎಲ್ಲಿ ಮೂಳೆ ಸಿಗುತ್ತೆ ಅಂತ. ಬಟ್ ನಿನ್ನೆಯ ಆಶ್ಚರ್ಯ, ನಿನ್ನೆಯ ಟ್ವಿಸ್ಟ್, ಐದು ತಲೆಬುರುಡೆ, ನೂರಾರು ಮೂಳೆಗಳು ಸಿಕ್ಕಿರೋದು. ಅದು ಆಕ್ಸಿಡೆಂಟೋ ಅಥವಾ ಆತ್ಮಹತ್ಯೆಯೋ ಅಥವಾ ಮರ್ಡರೋ ಅಥವಾ ರೇಪೋ ಮಾಹಿತಿ ಇಲ್ಲ. ಸೊ ನಿಖರವಾಗಿ ನಾವು ಮಾಹಿತಿ ಪಡ್ಕೊಳ್ಬೇಕು ಅಂತಂದರೆ ಈ ಮೂಳೆಗಳೆಲ್ಲ ಎಫ್ ಎಸ್ ಎಲ್ ಕಳಿಸ್ಬೇಕು, ಅದು ವರದಿ ಬರಬೇಕು. ಅದು ವರದಿ ಬಂದ ನಂತರ ಅದು ಗಂಡಿನದ್ದು ಹೆಣ್ಣಿನದ್ದು, ಹೆಂಗೆ ಸತ್ರು, ಏನು ಎತ್ತ ಅವೆಲ್ಲವೂ ಒಂದು ಏಯ್ಟಿ ಪರ್ಸೆಂಟ್ ಗೊತ್ತಾಗಬಹುದು. ಬಟ್ ಈಗ ಆಗ್ತಿರುವಂಥ ಪ್ರಶ್ನೆ ಏನು ಅಂತ ಅಂದರೆ, ಈ ಬಂಗ್ಲೆ ಗುಡ್ಡದಲ್ಲಿ ಅಂಥದ್ದು ಏನಿದೆ, ಅಲ್ಲೇ ಯಾಕೆ ಇಷ್ಟಕ್ಕೊಂದು ಮೂಳೆಗಳು ಸಿಗ್ತಾ ಇದೆ, ಅಲ್ಲೇ ಯಾಕೆ ಇಷ್ಟಕ್ಕೊಂದು ತಲೆಬುರುಡೆ ಸಿಗ್ತಾ ಇದೆ? ಬಂಗ್ಲಾ ಗುಡ್ಡದಲ್ಲಿ ಹಾಗಿದ್ರೆ ಎಷ್ಟು ವರ್ಷಗಳಿಂದ ಎಷ್ಟು ಜನ ಸಾವನ್ನಪ್ತಿದ್ದಾರೆ? ಎಲ್ಲೋ ಸತ್ತೋರ್ನ ತಂದು ಈ ಮೃತದೇಹನ ಇಲ್ಲಿ ಬಿಸಾಕ್ತಾ ಇದ್ರು ಅಥವಾ ಇಲ್ಲಿಗೆ ಹುಡ್ಕೊಬಂದು ಸತ್ತೋಗ್ತಾ ಇದ್ರು ಏನ್ ಅನ್ನೋದೊಂದು ಪ್ರಶ್ನೆ ಇದೆ. ಈಗಾಗ್ಲೇನೆ ಗ್ರಾಮ ಪಂಚಾಯತಿಯವ್ರ ಮೇಲೆ ಒಂದಷ್ಟು ಜನ ಆರೋಪ ಮಾಡಿದ್ದಾರೆ, ಸುಳ್ಳು ಸುಳ್ಳು ದಾಖಲೆಗಳನ್ನು ಇಟ್ಕೊಂಡು ಕೂತಿದ್ದಾರೆ ಅಂತ. ಅರಣ್ಯ ಇಲಾಖೆಯವರನ್ನು ಕೂಡ ಕ್ಲಾಸ್ ತೆಗೆದುಕೊಳ್ಳಲಾಗಿದೆ. ಹಾಗಿದ್ರೆ ಮಾಹಿತಿಯೇ ಇರಲಿಲ್ವಾ? ಒಂದು ಮೃತದೇಹಗಳಿದ್ದಲ್ಲಿ ವಾಸನೆ ಬರಬೇಕಾಗತ್ತೆ ಅಥವಾ ಅನಾಮಧೇಯ ಮೃತದೇಹ ಇದೆ ಅನ್ನೋದ್ರ ಬಗ್ಗೆ ದಾಖಲೆಗಳಿರಬೇಕಾಗತ್ತೆ. ಅದು ಯಾವುದು ಇಲ್ಲದೇನೆ ನೂರಾರು ಮೂಳೆಗಳು ಅಂತ ಹೆಂಗೆ ಅನ್ನೋದೊಂದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಪ್ರಕರಣದಲ್ಲಿ ಹೀಗೆ ಆಗತ್ತೆ ಅನ್ನೋದನ್ನು ಗೆಸ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹೀಗಾಗಬಹುದು ಅನ್ನೋದನ್ನು ಹೇಳಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಬಟ್ ಈಗ ಸದ್ಯಕ್ಕೆ ನಾವು ಪ್ರಸ್ತುತವಾಗಿ ನೋಡೋದಾದ್ರೆ ಇವತ್ತು ಕೂಡ ಶೋಧ ಕಾರ್ಯವನ್ನು ಮಾಡಬಹುದಾದ ಸಾಧ್ಯತೆ ಇದೆ. ಇನ್ನು ಅರವತ್ತು ಪರ್ಸೆಂಟು ಶೋಧ ಕಾರ್ಯ ಮಾಡೋದು ಬಾಕಿ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೊ ಶೋಧ ಕಾರ್ಯ ಇವತ್ತು ಮುಂದುವರಿಸ್ತಾರಾ? ಇವತ್ತಿನ ಶೋಧ ಕಾರ್ಯ ಯಾವ ರೀತಿಯ ಆಗಿರತ್ತೆ, ಹೇಗೆ ಅಂತ ಆದಿತ್ಯ?
ಆ ನೀತಿ ಹೌದು, ನಿನ್ನೆ ನಡೆದಂತ ಒಂದು ಶೋಧ ಕಾರ್ಯದಲ್ಲಿ ಐದು ಜಾಗದಲ್ಲಿ ಐದು ತಲೆಬುರುಡೆಗಳು ಪತ್ತೆಯಾಗಿದೆ ಅನ್ನುವಂತ ಮಾಹಿತಿಗಳು ಇದೆ. ಇದರ ಜೊತೆಗೆ ರಾಶಿ ರಾಶಿ ಮೂಳೆಗಳು ಕೂಡ ಪತ್ತೆಯಾಗಿದೆ. ಹಾಗಾಗಿ ನಿನ್ನೆ ಪಂಚರ ಸಮ್ಮುಖದಲ್ಲಿ ಮಹಜರು ಮಾಡಿ ಅದನ್ನ ಸೀಲ್ಡ್ ಟ್ಯೂಬ್ಸ್ ಮತ್ತು ಬಯೋ ಪ್ರಿಸರ್ವ್ ಬಾಕ್ಸ್ ನಲ್ಲಿ ಹಾಕಿ ಎಸ್ ಐ ಟಿ ಕಚೇರಿಗೆ, ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ರವಾನಿಸಲಾಗಿತ್ತು. ಸೊ ಇವತ್ತು ಅದು ಎಫ್ ಎಸ್ ಎಲ್ ಹೋಗುತ್ತೆ ಅನ್ನುವಂತ ಮಾಹಿತಿ ಇದೆ. ಸೊ ನಿನ್ನೆ ಸಿಕ್ಕಂತ ಲೀಡ್ ಬಳಿಕ ಇನ್ ಮುಂದೆ ಎಸ್ ಐ ಟಿ ಸುಮ್ಮನೆ ಕುಳಿತುಕೊಳ್ಳುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇಡೀ ಬಂಗ್ಲಗುಡ್ಡ ಕಾಡನ್ನ ಶೋಧ ಮಾಡಬೇಕು ಅಂತ ಅವರು ನಿರ್ಧಾರ ಮಾಡಿದ್ದಾರೆ. ಆ ಹದಿಮೂರು ಎಕರೆ ವ್ಯಾಪ್ತಿಯಲ್ಲಿರುವಂತಹ ಬಂಗ್ಲಗುಡ್ಡ ಕಾಡು. ಹಾಗಾಗಿ ಇವತ್ತು ಕೂಡ ಶೋಧ ಕಾರ್ಯಾಚರಣೆ ಮುಂದುವರಿಲಿಕ್ಕಿದೆ. ಮತ್ತು ನಿನ್ನೆ ಸಿಕ್ಕಂತ ಬುರುಡುಗಳ ಜೊತೆಗೆ ಅನೇಕ ಅನುಮಾನಾಸ್ಪದ ವಸ್ತುಗಳು ಕೂಡ ಸಿಕ್ಕಿದೆ. ಅಂದ್ರೆ ಸಾಕಷ್ಟು ಈ ಆ ಬಟ್ಟೆಯ ಬರೆಗಳು ಮತ್ತು ಒಂದಿಷ್ಟು ಗುರುತಿನ ಚೀಟಿಗಳು ಕೂಡ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಸೋಕೋ ಇದನ್ನ ಆ ಬಹಳ ಜಾಗ್ರತೆಯಿಂದ ಪ್ರಿಸರ್ವ್ ಮಾಡಿದೆ, ಅದನ್ನ ಕಲೆಕ್ಟ್ ಮಾಡಿದೆ. ಸೊ ಹಾಗಾಗಿ ಇದು ಯಾರ ಅವಶೇಷಗಳು, ಯಾರ ಮೃತದೇಹದು ಇದು ಮತ್ತು ಇದು ಇಲ್ಲಿಗೆ ಯಾವ ತರ ಬಂತು ಅನ್ನುವಂತ ರೀತಿಯ ಪ್ರಶ್ನೆಗಳು ಸದ್ಯ ಉದ್ಭವ ಆಗಿದೆ. ಇನ್ನು ಮುಂದಕ್ಕೆ ಐದು ತಲೆಬುರುಡೆ ಅಂತ ಹೇಳಿದ ಸಂದರ್ಭ ಅದು ಯಾರದ್ದು ಅನ್ನುವಂಥದ್ದನ್ನ ಕೂಡ ಎಸ್ ಐ ಟಿ ಕಂಡು ಹಿಡಿಲೇಬೇಕಾಗುತ್ತೆ. ಮತ್ತು ಆ ಇಲ್ಲಿ ಇನ್ನೊಂದು ವಿಚಾರ ಏನು ಅಂದ್ರೆ, ಇಷ್ಟು ಬಿಟ್ಟಂತಹ ಅಷ್ಟು ಅಸ್ಥಿಪಂಜರಗಳು ಏನಿದೆಯೋ ಅದು ಭೂಮಿಯ ಮೇಲ್ಮೈನಲ್ಲಿ ಇರುವಂತಹ ಆ ಅಸ್ಥಿಪಂಜರಗಳು, ಭೂಮಿಯ ಮೇಲ್ಭಾಗದಲ್ಲೇ ಅದು ಪತ್ತೆಯಾಗಿರೋದು. ಹಾಗಾಗಿ ಯಾರಾದ್ರೂ ಸೂಸೈಡ್ ಮಾಡ್ಕೊಂಡಿದಾರಾ ಅಥವಾ ಯಾರಾದ್ರೂ ಅಲ್ಲಿ ಬಂದು ಕೊಲೆ ಮಾಡುವಂತಹ ಘಟನೆಗಳು ಅಥವಾ ಅಲ್ಲಿ ಬಂದು ಮೃತದೇಹವನ್ನ ಎಸೆದು ಹೋಗಿರುವಂತಹ ಘಟನೆಗಳು ಏನಾದ್ರೂ ಇದೆಯಾ? ಹಾಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಇನ್ನು ಎಸ್ ಐ ಟಿ ತನಿಖೆ ಮುಂದುವರಿಯುತ್ತೆ. ಎಫ್ ಎಸ್ ಎಲ್ ನವರು ಕೂಡ ನಿನ್ನೆ ಸ್ಥಳದಲ್ಲೇ ಬುರುಡೆಗಳನ್ನ ಗಮನಿಸಿ, ಅದರ ಅಸ್ಥಿಪಂಜರದ ಆ ಪರಿಸ್ಥಿತಿಯನ್ನ ಗಮನಿಸಿ ಅಲ್ಲೇ ಒಂದು ಸರಳ ವಿಶ್ಲೇಷಣೆಯನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಯಾರದ್ದಾಗಿರಬಹುದು, ಮಹಿಳೆಯರದ್ದ ಪುರುಷರದ್ದ ಅನ್ನುವಂತ ರೀತಿಯ ಒಂದು ಸರಳ ವಿಶ್ಲೇಷಣೆಯನ್ನ ಅಲ್ಲೇ ಮಾಡಿದ್ದಾರೆ. ಹೆಚ್ಚುವರಿ ಸೋಕೋ ಟೀಮ್ ಸಿಬ್ಬಂದಿಗಳನ್ನ ಕೂಡ ನಿನ್ನೆ ನಿಯೋಜನೆ ಮಾಡಲಾಗಿತ್ತು. ಸೊ ಇವತ್ತು ಕೂಡ ಕಾರ್ಯಾಚರಣೆ ಮುಂದುವರಿಯುತ್ತೆ. ಇವತ್ತು ಕೂಡ ಎಸ್ ಐ ಟಿಯ ಮೇಲೆ ಬಹಳ ದೊಡ್ಡ ಜವಾಬ್ದಾರಿಗಳು ಕೂಡ ಇದೆ. ಆ ಇವತ್ತು ಇಡೀ ದಿನ ಕಾರ್ಯಾಚರಣೆ ಮಾಡ್ಲಿಕ್ಕಿದ್ದಾರೆ. ಸೊ ಆ ಇವತ್ತಿನ ಒಳಗೆ ಅದು ಮುಗಿಯುತ್ತಾ ಅಥವಾ ಇನ್ನಷ್ಟು ಅಸ್ಥಿ ಪಂಜ ಅಸ್ಥಿ ಪಂಜರಗಳು ಅಲ್ಲಿ ಸಿಗುತ್ತಾ ಅನ್ನುವಂಥ ರೀತಿಯ ನಿರೀಕ್ಷೆಗಳು ಗದಿಗೆದರಿದೆ. ಮತ್ತು ಇವತ್ತು ಬಹಳ ಮಹತ್ವದ ದಿನಗಳು ಕೂಡ ದಿನ ಕೂಡ ಆಗಿದೆ. ಯಾಕಂದ್ರೆ ಒಂದ್ ಕಡೆಯಿಂದ ಇಲ್ಲಿ ಕಾರ್ಯಾಚರಣೆ, ಇನ್ನೊಂದ್ ಕಡೆಯಿಂದ ಹೈಕೋರ್ಟ್ ನಲ್ಲಿ ಮತ್ತೆ ಉತ್ಖನನ ಮಾಡ್ಬೇಕಾ ಮಾಡಬಾರ್ದಾ ಅನ್ನುವಂಥ ಭವಿಷ್ಯ ನಿರ್ಧಾರವಾಗುವಂತ ದಿನ ಇವತ್ತು. ಆ ಎಸ್ ಐ ಟಿ ಕೂಡ ಇವತ್ತು ಪ್ರತಿಕ್ರಿಯೆಯನ್ನ ನೀಡ್ಲಿಕ್ಕಿದೆ ಕೋರ್ಟ್ಗೆ. ಹಾಗಾಗಿ ಕೋರ್ಟ್ ನಲ್ಲಿ ಏನು ವಾದ ಪ್ರತಿವಾದಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಕುತೂಹಲಗಳು ಇದೆ. ಯಾಕಂದ್ರೆ ನಿನ್ನೆ ಆದಂತ ಘಟನೆ ಆಧಾರದಲ್ಲಿ ಪ್ರಕರಣದ ದಿಕ್ಕೇ ಬದಲಾಗುವ ಸಾಧ್ಯತೆಗಳು ಕೂಡ ಇದೆ. ಪುರಂದರ್ ಗೌಡ ಮತ್ತು ತುಕಾರಾಮ್ ಗೌಡ ಮತ್ತೆ ಉತ್ಖನನವನ್ನ ಮಾಡಬೇಕು, ನಮ್ಮನ್ನ ಕಾರ್ಯಾಚರಣೆಯಲ್ಲಿ ಬಳಸ್ಕೊಳ್ಳಿ, ಚಿನ್ನಯ್ಯ ಹೂತು ಹಾಕಿದಂತಹ ಜಾಗಗಳು ಯಾವುದು, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇದೆ ಅನ್ನುವಂತ ರೀತಿಯಲ್ಲೂ ಕೂಡ ಅವರು ಕೋರ್ಟಿನ ಮೊರೆಗೆ ಹೋಗಿದ್ರು, ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಹಾಗಾಗಿ ಅವರ ಹೇಳಿಕೆಯ ಆಧಾರದಲ್ಲಿ, ಅಂದ್ರೆ ಅವರು ರಿಟ್ ಅರ್ಜಿಯಲ್ಲಿ ಏನ್ ಬಂಗ್ಲಗುಡ್ಡ ಕಾಡಿನಲ್ಲಿ ಅಸ್ಥಿಪಂಜರಗಳು ಇದೆ, ಇದರ ಈ ವಿಚಾರ ಎಸ್ ಐ ಟಿ ಗಮನಕ್ಕೂ ಕೂಡ ಬಂದಿದೆ ಅನ್ನೋದನ್ನ ಹೇಳಿದ್ರು. ಅದಕ್ಕೆ ಪೂರಕವಾಗಿ ನಿನ್ನೆ ಅಸ್ಥಿಪಂಜರಗಳು ಸಿಕ್ಕಿರುವಂತ ಕಾರಣದಿಂದಾಗಿ ತುಕಾರಾಮ್ ಗೌಡ ಮತ್ತು ಪುರಂದರ್ ಗೌಡ ಆ ಮನವಿಯನ್ನ ಕೋರ್ಟ್ ಮನ್ನಿಸುತ್ತಾ ಅನ್ನುವಂತ ರೀತಿಯ ವಿಚಾರಗಳು ಕೂಡ ಸದ್ಯ ಇರುವಂತದ್ದು. ಇನ್ನೊಂದ್ ಕಡೆಯಿಂದ ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಇವತ್ತು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಎಸ್ ಐ ಟಿ ಪೊಲೀಸರು ಮತ್ತೆ ಹಾಜರುಪಡಿಸಲಿಕ್ಕಿದ್ದಾರೆ. ಆತನ ಸಾಕ್ಷಿ ಹೇಳಿಕೆ ಏನಿದೆ, ಒನ್ ಏಯ್ಟಿ ತ್ರೀ ಸಾಕ್ಷಿ ಹೇಳಿಕೆ, ಅದನ್ನ ಮತ್ತೆ ಇವತ್ತು ಆಡ್ ಮಾಡುವಂತ ಪ್ರಕ್ರಿಯೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ನ್ಯಾಯಾಲಯದಲ್ಲಿ ಆತನ ವಿಚಾರಣೆ ಆದ ಬಳಿಕ ಆತನನ್ನ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಅಂತಿಮವಾಗಿ ಕಸ್ಟೋಡಿಯಲ್ ಟೈಮ್ ಮುಗಿದ ಬಳಿಕ ಎಸ್ ಐ ಟಿ ಕೋರ್ಟ್ಗೆ ಹಾಜರುಪಡಿಸುವ ದಿನವೇ ಆತ ಸಾಕಷ್ಟು ಗಂಭೀರವಾದ ವಿಚಾರಗಳನ್ನ ಎಸ್ ಐ ಟಿ ಮುಂದೆ ಹೇಳಿದ್ದ ಅನ್ನುವಂತ ಮಾಹಿತಿ ಇದೆ. ವಿಠಲ್ಗೌಡ ವಿಚಾರವನ್ನ ಕೂಡ ಆತ ಉಲ್ಲೇಖ ಮಾಡಿದ್ದ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಆ ನಂತರದ ಡೆವಲಪ್ಮೆಂಟ್ಗಳು ಏನಾಯಿತು ಅಂದ್ರೆ, ಈಗ ಇದು ಮೂರನೇ ಬಾರಿ ಆತನನ್ನ ಈ ತರ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇರೋದು ಆತ. ಆ ಸೊ ಹಾಗಾಗಿ ಇವತ್ತು ಕೂಡ ಒಂದಿಷ್ಟು ವಿಚಾರಗಳನ್ನ ಸಾಕ್ಷಿ ಹೇಳಿಕೆಯಲ್ಲಿ ಆಡ್ ಮಾಡೋದಕ್ಕಿದೆ. ಹಾಗಾಗಿ ನ್ಯಾಯಾಲಯದಲ್ಲೇ ಆ ಹೇಳಿಕೆಯನ್ನ ಇವತ್ತು ಪಡೆಯಲಾಗುತ್ತೆ. ಒಟ್ಟಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಮಹತ್ವದ ದಿನ ಇದು. ಇದು ಎಂಡ್ ಆಯಿತು ಅಥವಾ ಮುಗೀತು, ಎಲ್ಲವೂ ಆಯ್ತು ಅನ್ನುವಂತಹ ಹೊತ್ತಲ್ಲೇ ಮತ್ತೆ ಅದು ಆ ಹೊಸ ಆಯಾಮವನ್ನ ಪಡೆದುಕೊಂಡು ಡೇ ಒನ್ ಅಲ್ಲಿ ಯಾವ ತರ ರೋಚಕತೆ ಇತ್ತು, ಯಾವ ತರದ ಕುತೂಹಲಗಳು ಇತ್ತು, ಅದಕ್ಕೆ ಪೂರಕವಾಗಿ ಈಗ ಮತ್ತೆ ಅದೇ ಸ್ಥಾನದಲ್ಲಿ ಬಂದ ಪ್ರಕರಣ ನಿಂತಿದೆ. ಸೊ ಇವತ್ತು ಕೂಡ ಕಾರ್ಯಾಚರಣೆ ನಡೀಲಿಕ್ಕಿದೆ.
ಫೈನ್ ಆದಿತ್ಯ, ಇನ್ನೊಂದು ಅಪ್ಡೇಟ್ ಇದೆ ಅದಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ನಿಮ್ಮನ್ನ ನಾನು ಕನೆಕ್ಟ್ ಆಗ್ತೇನೆ.